ಅಯ್ಯೋ ಅಲ್ಲ ಕಣ್ರಮ್ಮಿ, ನಾನು ನೆನ್ನೆಯಿಂದ ನೋಡ್ತಾನೆ ಅವನಿ. ಅಲ್ಲ ಕಣಮ್ಮಿ, ನಮ್ ಲಕ್ಷ್ಮಕ್ಕ ಸುದ್ದಿನೇ ಇಲ್ವಲ್ಲಮ್ಮಿ, ಎತ್ಲಾಗೋಯ್ತು ಅಂತ. ಹೌದು ಕಣ್ರಮ್ಮಿ, ನಮ್ ಲಕ್ಷ್ಮಕ್ಕ ಮಂತವ್ನಾರ ಬರ್ಬೇಕಿತ್ತು, ಇಲ್ಲ ಫೋನರ ಹಚ್ಬೇಕಿತ್ತು. ಫೋನು ಹಚ್ಚಿಲ್ಲ, ಮಂತವನು ಬಂದಿಲ್ಲ, ನನಗೂ ಏನು ಸುದ್ದಿ ಗೊತ್ತಾಗಿಲ್ಲಮ್ಮ. ಅಯ್ಯೋ, ಹಾಗಾದ್ರೆ ಇನ್ನು ನಿಮ್ಗೆ ವಿಷಯ ತಿಳಿದಿಲ್ಲ ಅಂತ ಕಾಣ್ತದೆ. ವಿಷಯನ? ಏನಮ್ಮಿ ಅದು ವಿಷಯ? ನಮಗೆ ಯಾವ ವಿಷಯನೂ ತಿಳಿದಿಲ್ಲಮ್ಮ. ನೀನ್ ಸುಮ್ನೆ ಗಾಬ್ರಿ ಗಾಬ್ರಿ ಮಾಡಿಸ್ಬೇಡ, ಏನ್ ವಿಷಯ ಹೇಳು ಸರ್ ಸರ್ನ. ಅಯ್ಯೋ ಅದೇ, ಮತ್ತೆ ಮೊನ್ನೆಯ ಹಬ್ಬ ಮಾಡಿದ್ವಲ್ಲ, ಅವತ್ತೇನಾಗಿತ್ತು ಅಂದ್ರೆ ಈ ಲಕ್ಷ್ಮಕ್ಕ ಸುಮ್ಮನಿರ್ಲಾರ್ದಲೆಯ ಶಾನೆ ಕಡಲೆ ಹಿಟ್ಟು ತಿಂದ್ಬಿಟ್ಟಿತಿ. ಯಾಕೆ ಆಗ್ಲಿಲ್ದ ಮೇಲೆ ಅಲ್ವೇ ತಿಂದು ಏನ್ ಬೇಡಂತೆ, ವಾಂತಿ ಅಂದ್ರೆ ವಾಂತಿ ಅಂತೆ. ಹುಷಾರಿಲ್ದಲೆಯ 2 ದಿನ ಮಂಕೊಂಡಿತ್ತಂತೆ. ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ದಾರೆ ಅಂತೇಳಿ ಯಾರೋ ಹೇಳಿದ್ರು ಹಿಂಗೆ. ಅಯ್ಯೋ ಕೃಷ್ಣ ಕೃಷ್ಣ, ಇದೇನ್ ಪಂಕಜ ಹಿಂಗ್ ಹೇಳ್ತಿದೀಯಾ? ಅಯ್ಯೋ ಶಿವ, ನನಗೆ ಒಸಿನೂ ವಿಷಯ ತಿಳಿದಿಲ್ಲ ಬಿಡು. ನಾನು ಯಾಕೋ ಲಕ್ಷ್ಮಕ್ಕ ಈ ಕಡೆ ಬಂದಿಲ್ವಲ್ಲ ಬಂದಿಲ್ವಲ್ಲ ಅಂತಾನೆ ಸುಮ್ಮನೆ ಇದ್ದೀನಿ. ಅಯ್ಯೋ ನಿನ್ನ ಮಕ ಸುಡ, ಮುಂಚೆನಾರ ಹೇಳಿದ್ರೆ ಹಿಂಗ್ ಬಿರ್ಬಿರ್ನೆ ಹೋಗಿ ಬಿರ್ಬಿರ್ನೆ ಬರ್ಬೋದಿತ್ತಾ ಹಾಸ್ಪಿಟ್ಲಿಗೆ? ಅಯ್ಯೋ ಹೌದು, ಪಾಪ ನಮ್ ಲಕ್ಷ್ಮಕ್ಕ ಯಾರಿಗಾದ್ರೂ ಏನಾರ ಆದ್ರೆ ಬಿರ್ಬಿರ್ನೆ ಓಡೋಡೆ ಬರ್ತಾಳೆ. ಅಂತದ್ರಲ್ಲಿ ನಾವು ಅವಳು ಅಡ್ಮಿಟ್ ಆದ್ರೂ ಹೋಗಿ ನೋಡಿಲ್ಲ ಅಂದ್ರೆ ಏನ್ ಅನ್ಕಂದಳು. ಅಯ್ಯೋ ನಿನ್ನ ಪಂಕಜಿ, ವಿಷಯ ಗೊತ್ತಿದ್ರು ನಮ್ಮಿಂದ ಮುಚ್ಚಿಟ್ಟಿದ್ಯಲ್ಲ, ಏಟಿಡ್ಬೇಕು ನಿಂಗೆ. ಪಾಪ ಲಕ್ಷ್ಮಂದಕ್ಕೂ ಅಕ್ಕ, ಪಾಪ ಮದ್ಮದ್ಲೆ ಗುಂಡು ಗುಂಡುಗೆ ಅದರೆ, ಅವ್ರಿಗೆ ಯಾಕೆ ಬೇಕಿತ್ತು ಈ ಕಡಲೆ ಹಿಟ್ಟು ತಿನ್ನುವುದು ಕೆಲಸ? ಅಯ್ಯೋ ರಾಮ, ನನಗೇನ್ ಗೊತ್ತು, ನಿಮಗೆ ಗೊತ್ತಿದೆ ಅಂತಾನೆ ಅನ್ಕೊಂಡಿದ್ದೀನಿ. ಯಾಕೋ ನೀವು ಏನು ಬಾ ಮಾತಾಡ್ಲಿಲ್ವಲ್ಲ ಈ ವಿಷಯದ ಬಗ್ಗೆ, ಓ ಹಂಗಾರೆ ಗೊತ್ತಾಗಿತ್ತೇನೋ ಅಂತ ಅನ್ಕೊಂಡು ಸುಮ್ಮನೆ ಆದೆ. ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಅನ್ನೋದು ಈಗಲೇ ಗೊತ್ತಾಗಿದ್ದು. ಅಯ್ಯೋ ಕೃಷ್ಣ, ಈಟ ತನಕ ಈ ಲಕ್ಷ್ಮಕ್ಕನ ಬಗ್ಗೆನೇ ಮಾತಾಡಿದ್ವಿ, ನೋಡಲಿ ಲಕ್ಷ್ಮಕ್ಕನೇ ಬಂದ್ಲು. ಬಾ ಬಾ ಲಕ್ಷ್ಮಕ್ಕ ಬಾ. ಅಯ್ಯೋ ಲಕ್ಷ್ಮಕ್ಕ, ಏನು ಸಂದಗದಿಯೋ? ಅಲ್ಲ, ನಿನ್ಗೆ ಆಗಲ್ಲ ಅಂದ್ಮೇಲೆ ನೀನ್ ಯಾಕೆ ತಿನ್ಬೇಕಿತ್ತು ಲಕ್ಷ್ಮಕ್ಕ? ಏನೋ ಹುಷಾರಿರ್ಲಿಲ್ಲ ಅಂತ ಕೇಳ್ಪಟ್ಟೆ, ಏನಾಗಿತ್ತು? ಅಯ್ಯೋ ಹ್ಞೂ ಕಣ್ರಮ್ಮಿ, ನಂದೇನು ಹೇಳ್ತೀರ ಕತೆಯ. ಆ ಬಿಡಾಡಿ ಸೊಸಿನೋ ಹಬ್ಬ ಮಾಡು ಅಂತ ಹೇಳಿದ್ರೆ ಆ ಕಡಲೆ ಹಿಟ್ಟಿಗೆ ಏನು ಹಾಕಿದ್ಲೋ ಏನೋ ಗೊತ್ತಿಲ್ಲ, ತಗೋ ಮನೆ ಇರ ಬರೋರ್ಗೆಲ್ಲ ವಾಂತಿ ಬೇದಿ. ಅಯ್ಯಪ್ಪ ಶಿವ, ಯಾರಿಗೂ ಬೇಡ ನನ್ನ ಜೀವನ. ಹಿಂದಕ್ಕೂ ಮುಂದಕ್ಕೂ ಹಿಂದಕ್ಕೂ ಮುಂದಕ್ಕೂ ಓಡಾಡಿ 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 ನೋಡವ ಜೀವಕ್ಕೆ ಎಷ್ಟು ತ್ರಾಸಾಯ್ತು ಅಂದ್ರೆ, ಯಪ್ಪ ಯಾಕಾದ್ರೂ ಇನ್ನೂ ಇದೀನೋ ಏನೋ ಅನ್ನಿಸ್ಬಿಡ್ತು. ಅಯ್ಯೋ ಲಕ್ಷ್ಮಕ್ಕ, ನೀನು ಹೊಸಿ ನೋಡ್ಕೊಂಡ್ ಗಿಡ್ಕೊಂಡ್ ತಿನ್ನಕ್ಕಿಲ್ವೇ? ಅಯ್ಯೋ ಏನು ಇಲ್ಲ ಎಂತೂ ಇಲ್ಲ, ಒಳ್ಳೆ ಗುಂಟ್ಕಲ್ಲಿದ್ದಂಗೆ ಚೆನ್ನಾಗೆ ದುಂಡು ದುಂಡುಕಿದ್ದೆ. ಅದರಲ್ಲೂ ಬೇರೆ ನೋಡಕ್ಕೆ ಅದನ್ನು ಸಿಕ್ಕಾಪಟ್ಟೆ ತಿನ್ಬಾರ್ದು, ಅದು ಆ ಅಸಿಡಿಟಿ ಆಗ್ತತೆ. ಕಣಮಿ ವಾಣಿ, ನೀನು ಹೇಳಿದ್ದು ದಿಟನೆಯ, ಅದೇ ಡಿಟಿ ನನಗೂ ಅಸಿಡಿಟಿ ಆಗಿತ್ತೆ, ಅಡಿದಿಟಿ. ಅಯ್ಯೋ ಲಕ್ಷ್ಮಕ್ಕ, ಅದು ಆಸಿಡಿಟಿ ಅಲ್ಲ ಅಸಿಡಿಟಿ. ಈ ಬಿಡಾಡಿ ಒಬ್ಳು ನಂದೆಲ್ಲಿ ಇಡ್ಲಿ ಅಂತ ಬಂದ್ಬಿಡ್ತಾಳೆ. ಅಲ್ಲ ಕಣಮಿ, ಈ ಟೈಮಲ್ಲೂ ಇಂಗ್ಲಿ ಪೀಸು ಗಿಂಗ್ಲಿ ಪೀಸ್ ಎಲ್ಲ ಬೇಕ್ಯಾ ನಮಗೆ? ಯಾಕವ ಈ ಇಂಗ್ಲಿ ಪೀಸ್ ಎಲ್ಲ? ನಾವು ಹಳ್ಳಿ ಮುದ್ದೆ ಉಪ್ಸಾರು ನಾವು ಸಾಕು, ಕನ್ನಡನ ಮೀಡಿಯಮೇ. ಅದಕ್ಕೆ ಲಕ್ಷ್ಮುಜಿ ಹೇಳೋದು, ಒಸಿ ತಿನ್ನುವಾಗ ನೋಡ್ಕೊಂಡು ಗಿಡ್ಕೊಂಡು ತಿನ್ಬೇಕು ಅಂತ. ನಾವು ಎದ್ದು ಬಿದ್ದು ಆ ಕೋಳಿ ಗಿಳಿ ಕುಯ್ದ್ಬಿಟ್ಟು ಸಾರು ಬಿರಿಯಾನಿ ಗಿರಿಯಾನಿ ಅಂತ ಮಾಡ್ತೀವಿ. ನಾವು ಆ ಆಟೆಲ್ಲ ತಿನ್ನಕ್ಕಿಲ್ಲ. ಮೂಜಿ ಹೇಳೋದಷ್ಟೇಯ, ನಾವು ಅದೆಲ್ಲ ತಿನ್ನಕ್ಕಿಲ್ಲ ಜಾಸ್ತಿಯ, ನಮಗೂ ಅಸಿಡಿಟಿ ಆಗ್ತತೆ.
ಏ, ಆಗಿದ್ದಾಯ್ತು ಹೋಗಿದ್ದಾಯ್ತು ಬಿಡು ಲಕ್ಷ್ಮಕ್ಕ, ಇವಾಗ ಹೆಂಗಿದ್ಯಾ ಅದನ್ನ ಹೇಳು ಫಸ್ಟ್. ಹ್ಞೂ ಕಣಮ್ಮಿ, ಪರವಾಗಿಲ್ಲ. ಹೆಂಗೋ ಅವನಿ. ಆ ಡಾಕ್ಟ್ರು ಅನ್ನೋನು ಒಂದು ಮೆಡಿಕಲ್ ಶಾಪೇ ಓಪನ್ ಮಾಡ್ಬೋದು. ಆ ಆಟೋ ಮಾತ್ರೆಗಳು ಕೊಟ್ಟವ್ನಿ, ಏನು ಮಾಡೋದು, ತಂದಿಟ್ಟಿವ್ನಿ. ಅವ್ನು ನುಂಗಕ್ಕಾಗಿಲ್ಲ, ಬಿಡಕ್ಕಾಗಿಲ್ಲ, ಏನು ಮಾಡಂಗಿಲ್ಲ. ಈಗ ಮಾತ್ರೆ ನುಂಗಿದ್ರೆ ಅಲ್ವೇ ಹುಷಾರಾಗೋದು? ಅದಕ್ಕೆ ಹಂಗೋ ಹಿಂಗೋ ಕಷ್ಟ ಬಿದ್ದು ನುಂಗ್ತಾವ್ನಿ. ಹ್ಞೂ ಲಕ್ಷ್ಮಕ್ಕ, ಮಾತ್ರೆ ಗೀತ್ರೆ ಎಲ್ಲ ಬಿಡಕ್ಕೆ ಹೋಗ್ಬೇಡ. ಈಗ ಮೆಡಿಸನ್ಗಳ ಮೇಲೆ ನಮ್ಮ ಜೀವ ಜೀವನ ನಿಂತಿರೋದು. ಅವನ್ನೆಲ್ಲವ ತಗಂತಿರ್ಬೇಕು, ಹಂಗಾದ್ರೆ ಒಸಿ ಕಮ್ಮಿ ಆಗ್ತದೆ. ಅವಕ್ಕೆ ಸಾವಿರಾರು ರೂಪಾಯಿ ಕೊಟ್ಟು ಪಾಪ ಕಷ್ಟಪಟ್ಟು ತಂದಿರ್ತಾರೆ. ನೀನು ಅವನ್ನೆಲ್ಲರ ಮೂಲೆಗೆ ಎಸ್ತೆ ಅಂತಂದ್ರೆ ಮುಗೀತಷ್ಟೆ, ಮತ್ತೆ ಹುಷಾರಿಲ್ದಂಗೆ ಮಕ್ಕತ್ತೀಯ. ಅಯ್ಯೋ, ಏನೋ ಒಂದು ವಿಷಯ ಹೇಳ್ಬೇಕು ಅಂತ ಬಂದೆ, ನೀವೆಲ್ಲ ಇಲ್ಲಿ ಕೂತಿದ್ದೀರಾ ಅಂತ. ನೋಡು, ಮಾತಾಡ್ತಾ ಮಾತಾಡ್ತಾ ಹಂಗೆ ಮರ್ಕೊಂಡೆ ಎಲ್ಲಾನು. ಏನಮ್ಮಿ ಅದು ವಿಷಯ? ಓ, ನೀನ್ ಇಲ್ಲಿ ಇದ್ದಾಗಲೇ ಗೊತ್ತಾಯ್ತು ನನಗೆ, ನೀನೇನೋ ಒಂದು ವಿಷಯ ಹೇಳೋಕೆ ಬಂದಿದ್ಯಾ ಅಂತ. ಆದ್ರೆ ನಾನೇ ಕೇಳಿಲ್ಲ ಆಟಯ, ಈಗ ಕೇಳಿದ್ರೆ ಎಲ್ಲ ಹೇಳ್ತಾಳೆ ಅಂತ. ಈ ಪಂಕಜ ಅಂದ್ರೆ ಹೆಂಗ್ ಕಮ್ಮಿನ? ಇಡೀ ಊರಾಗೆಲ್ಲ ಏನೇ ವಿಷಯ ನಡೆದ್ರು ನಮ್ಮ ಪಂಕಜ್ಗೆ ಮೊದಲು ಗೊತ್ತಾಗೋದು. ಹೇಳಮ್ಮಿ, ಏನಮ್ಮಿ ಐತೆ ಈ ಊರಿನ ವಿಶೇಷ ಸುದ್ದಿ? ಏ, ಆ ಹಿಂದಿನ ಮನೆ ಜಯಕ್ಕಿಲ್ವೇ? ಅದೇ ಜಯಕ್ಕ, ಆ ಕೂದಲು ಏರ್ಪಿನ ಮಾರನ್ ಜೊತೆಗೆ ಓಡೋಗ್ ಮದ್ವೆಗೆ ಬಂದಿದ್ಲಲ್ಲ ಆಕಿ ಜಯಕ್ಕ. ಹ್ಞೂ, ಆ ಜಯಕ್ಕನ ಮಗಳು ಯಾವನ್ ಕುಟಗೋ ಓಡೋಗಳಂತೆ ನೆನ್ನೆಯ. ಅಯ್ಯೋ, ಸುಮ್ಕೆ ಇರು. ಆ ಹುಡುಗಿಗೆ ಎಂತೆಂತ ದೊಡ್ಡ ಸಂಬಂಧ ಬಂದಿದ್ವಂತೆ ಗೊತ್ತಾ? ಅಯ್ಯೋ, ಈ ಊರು ತುಂಬ ಬರೀ ಅದೇ ಸುದ್ದಿ ಓಡಾಡ್ತೈತೆ. ಈ ಶ್ರಾವಣದಾಗೆ ಓಡೋಗವಳೆ, ಅದ್ಯಾರನ್ನ ಕಟ್ಕೊಂಡೋದ್ಲೋ ಏನೋ, ಸುದ್ದಿನೂ ಇಲ್ಲ ಸುಳುವು ಇಲ್ಲ ಅಂತೇಳಿ ಅಲ್ಲಿ ಇಲ್ಲಿ ನಿಂತ್ಕೊಂಡು ಗುಸುಗುಸು ಪಿಸುಪಿಸ ಅಂತ ಮಾತಾಡ್ತವ್ರೆ ಈ ವಿಷಯದ ಬಗ್ಗೆ. ಇರಾ ಬರ ಅಟ್ಟೆಗೆ ಊರಾಗೆ ಇರಾ ಸುದ್ದಿ ಎಲ್ಲ ಮೊದ್ಲು ಮೊದ್ಲು ನಿನ್ ಕಿವಿಗೆ ಬೀಳತ್ ಕಣಮಿ. ಅದ್ ಹೆಂಗ್ ಬೀಳುತ್ತೋ, ಅದ್ ಹೆಂಗ್ ಇದ್ಮಾಗುತ್ತೋ ಒಂದು ಗೊತ್ತಿಲ್ಲ ನೋಡು. ಅಲ್ಲ ಲಕ್ಷ್ಮಕ್ಕ, ನೀನು ಅವ್ರ ಹಿಂದಿನ ಮನೇಲೆ ಅಲ್ವೇ ಇರೋದು? ನಿನಗೇನಾದ್ರೂ ಈ ವಿಷಯ ಗೊತ್ತಾ? ಅಯ್ಯೋ, ಇಲ್ಕಳ್ ನಮ್ಮವ್ವ, ನಾನೇ ಆ ಹುಷಾರಿಲ್ದೆ 2 ದಿನ ಹಾಸ್ಪಿಟ್ಲಾಗ ಮಕ್ಕೊಂಡ್ ಬಂದಿದ್ದೀನಿ. ಈಗ ಓಡೋಗಿರೋ ವಿಷಯ ತಗೊಂಡ್ ನಾನೇನ್ ಮಾಡ್ಲಿ? ಅಯ್ಯೋ ನಿಲ್ಸ್ರಮಿ, ಒಸಿ ಕೇಳೋಣ ಏನಾಯ್ತು ಏನು ಅಂತೇಳಿ. ಹಾ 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 ಹಾ, ಜೈ ಒಂದು ಕೊಚ್ಕೊಂಡೋಳು ಕೊಚ್ಕೊಂಡೋಳು ಕೊಚ್ಕೊಂಡೋಳು, ಅಯ್ಯೋ ನನ್ನ ಮಗಳಿದ್ದಂಗೆ ಯಾರೂ ಇಲ್ಲ ಅಂತ ಅನ್ಬೇಕು, ಅಷ್ಟು ಕೊಚ್ಕೊಂಡೋಳು ಅವ್ರ ಮಗಳ ಬಗ್ಗೆ. ಓಡೋದ್ಲಾ, ಕೊನೆಗೂ ಓಡೋದ್ಲಾ? ನನಗಿದ್ ಮುಂಚೆಗೆ ಗೊತ್ತಿತ್ತು ಇದೇನೋ ಒಂದು ತಿಸಿಮಿಸಿ ಆಗುತ್ತೆ ಅಂತ. ನೋಡು, ನಾನು ಅನ್ಕೊಂಡಂಗೆ ಆಗೈತೆ. ಈ ಬಿಡಾಡಿ ಒಬ್ಳು ಏನಾರ ವಿಷಯ ಕೇಳಬೇಕು ಅಂದ್ರೆ ತುದಿಗಾಲಲ್ಲೇ ಇರ್ತಾಳೆ. ಏ, ಸುಮ್ಮನೆ ಕುಕ್ಕಳಮಿ. ಆಮೇಲೆ ಅವನ ಮಾವನ ಮಗುಗೇನೋ ಗೊತ್ತಾಯ್ತಂತೆ ವಿಷಯ. ಅವನು ಹುಡ್ಕಂತೋದ್ರೆ ನಿಮಗೇನಾಗಬೇಕು, ನಾನು ಯಾರನ್ನಾದ್ರೂ ಮದುವೆ ಹಾಕ್ತೀನಿ, ಅದೇನೋ ನನ್ನ ಮೇಜರು ಗೀಸರು ಅಂತೇನೋ ಭಾಳ ಮಾತಾಡಿದ್ಲಂತೆ. ಅದಕ್ಕೆ ಅವ್ನ ಮಾವನ ಮಗ ಸಿಟ್ಟು ಬಂದು ಸರ್ರೆಗೆ ಅಲ್ಲೇ ಒಂದೆರಡು ಬರ್ತಾ ಬರ್ದು ವಾಪಸ್ ಬಂದವನೆ. ಅಯ್ಯೋ, ಅವರಪ್ಪ ನೋಡ್ಬೇಕಿತ್ತು, ನನ್ನ ಕೈ ಸಿಕ್ಬಿಟ್ರೆ ಕಡಿತೀನಿ, ತುಂಡು ತುಂಡು ಮಾಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೇಳಿ ಏನು ಸುಮ್ಮನೆ ಕೂಗಾಡಿದ್ದು ಕೂಗಾಡಿದ್ದು ಮಾಡೋನು. ಅಯ್ಯೋ, ಹಾಗೆ ಅಂತ ತಗೊಳಮ್ಮಿ, ಕಡಿತೀನಿ ತುಡಿತೀನಿ ತುಂಡು ತುಂಡು ಮಾಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಸಿಕ್ಲಿ ಅವ್ರು ನನ್ನ ಕೈಗೆ ಅಂತ. ಆಮೇಲೆ ಅವ್ರ ಮಗಳೇ ಒಂದು ಕೂಸು ಎತ್ಕೊಂಬಂದಾಗ ಅವ್ರೆ ಕಿಲಕಿಲ್ಲ ಲಕಲಕ ಅನ್ಕೊಂಡು ಅವರೇ ಸಂದಾಗಿರ್ತಾರೆ. ಅಯ್ಯೋ, ಇದೆಲ್ಲ ಎಷ್ಟು ನೋಡಿದೀವಿ ಬಿಡಮಿ. ಓ, ಅದು ದಿಟನೆ ತಗೊಳಮಿ. ಯಾ ತಂದೆ ತಾನೇ ತನ್ನ ಮಕ್ಕಳನ್ನ ಸಾಯಿಸ್ತೀನಿ ಕೊಡಿತೀನಿ ಅಂತ ಮಾತಾಡ್ತಾನೆ? ಅದು ಇರ್ತಾರೆ, ಹೇಳಕ್ಕಾಗಲ್ಲ. ಎಲ್ಲೋ ಒಬ್ಬೊಬ್ರು ಅಂತಾರೆ ಮರ್ಯಾದೆಗೆ ತನ್ನ ಮಗಳನ್ನ ಕತ್ತೆ ಕಟ್ ಮಾಡಂತಾರೆ. ತುಂಬಾ ಜನ ನೋಡಿದ್ದೀನಿ ನಾನುವೇ.
ಅಯ್ಯೋ ಸರಿ ತಾಡ್ರಮಿ, ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಏನೋ ಹಾಕಿಲ್ಲ. ಅಯ್ಯೋ ನಮ್ಮನೆ ಅಪ್ಪ ಬರುತ್ತೆ, ಆಮೇಲೆ ಏನಾರ ಮಾಡಿಲ್ಲ ಅಂತಂದ್ರೆ ಸುಮ್ಮನೆ ಕೂಗಾಡೋದು ಕಿರ್ಚಾಡೋದು ಮಾಡ್ತತಿ. ನಾನು ಬಿರ್ಬಿರ್ನೆ ಹೋಗಿ ಒಸಿ ಅಕ್ಕಿ ಗಿಕ್ಕಿ ತೊಳೆದ್ಬಿಟ್ಟು ಮುದ್ದೆ ಗಿದ್ದೆ ತೊಳಸ್ತೀನಿ. ಹೊಟ್ಟೆ ಶಾನೆ ಹಸ್ಕೊಂಡ್ ಬಂದಿರ್ತತೆ, ಆಮೇಲೆ ಯಾಕೆ ಬೇಕು ಈ ಬಿಸ್ಲಾಗೆ, ಅದಕ್ಕೆ ಹೋಗ್ತೀನಿ. ನಡ್ರಮಿ, ನಾಳೆ ಏನಕಾರ ಹೋಗೋಣ ಹೊಲ ಫಲ. ಹ್ಞೂ ಕಣ್ರಮಿ, ನೀವು ನೀವೇ ಯಾವ ಹೋಗ್ಬೇಡ್ರಿ, ನನ್ನನ್ನು ಒಸಿ ಕರ್ದೋಗ್ರಿ, ನನಗೂ ಚೀಟಿ ಪಾಟಿ.